ಹಾಂ, ಎಲ್ಲರಿಗೂ ನಮಸ್ತೆ. ರೋಜ್ಗಾರ್ ಕರೋ ಡಾಟ್ ಕಾಮ್ಗೆ ಸ್ವಾಗತ. ಇವತ್ತು ಈ ರೋಜ್ಗಾರ್ ಕರೋ ಡಾಟ್ ಕಾಮ್ನ ಹೆಚ್ಚಿನ ಮಾಹಿತಿ ಜೊತೆಗೆ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಆಟೋ ಜನ್ರೇಟೆಡ್ ಇನ್ಕಮ್ ಲಾಂಚ್ ಆಗಿದೆ. ಮಾಡಿದ್ದೆ ಆದರೆ ಸರಿ ಸುಮಾರು ಇಪ್ಪತ್ತೆರಡು ಲಕ್ಷವರೆಗೂ ಸಂಪಾದನೆ ಮಾಡ್ಬೋದು. ಓಕೆ, ಸೊ ಟೈಮ್ ವೇಸ್ಟ್ ಮಾಡ್ದೇ ಪ್ಲ್ಯಾನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಕಂಪ್ನಿಗೆ ನಾವು ಕೆಲಸ ಶುರು ಮಾಡಲಿಕ್ಕೆ, ಜಾಯ್ನ್ ಆಗಲಿಕ್ಕೆ ಬೇಕಾಗಿರೋ ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ಸ್ ಬಂದು ಆಧಾರ್ ಕಾರ್ಡು ಅಥವಾ ಪ್ಯಾನ್ ಕಾರ್ಡು ಅಥವಾ ವೋಟರ್ I D ಅಥವಾ ಸ್ಕೂಲ್ ಸರ್ಟಿಫಿಕೇಟ್ ಯಾವ್ದಾದ್ರು ಒಂದು ನಾ ಕೊಡಬೇಕಾಗತ್ತೆ. ಫೋಟೋ ಕಾಪಿನ ಅಪ್ಲೋಡ್ ಮಾಡಬೇಕು ಕೆ ವೈ ಸಿಗೋಸ್ಕರ. ಬರ್ತಡೇ ದಿನ ನಿಮಗೆ ಬರ್ಡೇ ಗಿಫ್ಟ್ ಬರಲಿಕ್ಕೆ. ಸೊ ಪೂರ್ಣ ಪ್ಲ್ಯಾನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದಾದ ನಂತರ, ಡಾಕ್ಯುಮೆಂಟ್ ಆದ ನಂತರ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕಾಗತ್ತೆ. ಯಾಕಂದರೆ ಇದು purely product based business. In case ಆರುನೂರು ರೂಪಾಯಿ ಕೊಟ್ಟು ನನಗೆ ಶುರು ಮಾಡಲಿಕ್ಕೆ ನನ್ನ ಹತ್ರ ಅಷ್ಟು ಹಣ ಇಲ್ಲ ಅಂದರೆ, ಕೇವಲ ಇನ್ನೂರು ರೂಪಾಯಿ ಕೊಟ್ಟು ಪ್ರಾಡಕ್ಟ್ ಬುಕ್ಕಿಂಗ್ ಅಂತ ಮಾಡಿಕೊಂಡ್ರೆ ನೀವು ಕೆಲಸನ ಶುರು ಮಾಡ್ಕೋಬೋದು. ಸೊ ಇದರಲ್ಲಿ ಪ್ಯೂರ್ಲಿ ಪ್ರಾಡಕ್ಟು ಬಿಸ್ನೆಸ್ಸು ಜೊತೆಗೆ ರೆಫರ್ ಆ್ಯಂಡ್ ಅರ್ನ್. ಈಗ ನನ್ನ ಕೈಯಲ್ಲಿ ಜನ ಸೇರ್ಸೋಕ್ಕಾಗಲ್ಲ, ನಾನು ಯಾರಿಗೂ ಹೇಳೋಕ್ಕಾಗಲ್ಲ ಅಂಥ ವ್ಯಕ್ತಿಗಳು ದಯವಿಟ್ಟು ಇದಕ್ಕೆ ಜಾಯ್ನ್ ಆಗಿಬಿಡ್ರಿ. ಎರಡನೇದಾಗಿ ಕಾನ್ಸೆಪ್ಟು ನೀಟಾಗಿ ಅರ್ಥ ಆಗಿಲ್ಲ ಅಂದ್ರೂ ಕೂಡ ಸೇರಿಬಿಡ್ರಿ. ಫಸ್ಟು ಕಾನ್ಸೆಪ್ಟನ್ನ ನೀಟಾಗಿ ತಿಳ್ಕೊಳ್ಳಿ, ಅದಾದ ನಂತರ ಕೆಲಸ ಶುರು ಮಾಡಿ ಅಂತ ಬಿಸ್ನೆಸ್ ಪ್ಲಾನ್ನ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಸೊ ನಾವು ಇನ್ನೂರು ರೂಪಾಯಿ ಕೊಟ್ಟು ಪ್ರಾಡಕ್ಟ್ ಬುಕ್ಕಿಂಗ್ ಅಂತಲಾದರೂ ಶುರು ಮಾಡಿ ಅಥವಾ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಒಂದು ನೋನಿ ಬಾಟಲ್ನ ಪರ್ಚೇಸ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ ಬೆನಿಫಿಟ್ ಬಂದುಬಿಟ್ಟು ನಮಗೆ ಮೊದಲನೇದಾಗಿ birthday gift, direct referral bonus, direct referral commission, team commission, auto generated income ಕೂಡ ಸಿಗ್ತದೆ. ಸೊ ಬನ್ನಿ, ಒಂದೊಂದಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ನಮಗೆ ಆಟೋ ಜನ್ರೇಟೆಡ್ ಇನ್ಕಮ್ ಫಸ್ಟು ಬಂದುಬಿಟ್ಟು ನಮಗೆ ಬರ್ಡೇ ಗಿಫ್ಟ್ ಸಿಗುತ್ತೆ. ಬರ್ಡೇ ಗಿಫ್ಟ್ ಎಷ್ಟಪ್ಪ ಸಿಗುತ್ತೆ ಅಂದರೆ ಮಿನಿಮಮ್ ಇಪ್ಪತ್ತು ರೂಪಾಯಿ, ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೂ ಸಿಗ್ಬೋದು. ಈಗ ಅಟ್ ಪ್ರೆಸೆಂಟ್ ಸಿಕ್ಕಿರೋದು ಫೆಬ್ರವರಿ ಹದಿನಾರನೇ ತಾರೀಕಿಂದ ಕಂಪ್ನಿ ಶುರುವಾಗಿದೆ. ಟೂ ತೌಸಂಡ್ ಟ್ವೆಂಟಿಯಿಂದ ರೋಜ್ಗಾರ್ ಕಂಪ್ನಿ ಸಕ್ಸಸ್ಫುಲ್ ಜರ್ನಿನಲ್ಲಿ ನಡ್ಕೊಂಡು ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿದೆ. ಸೊ ಬರ್ಡೇ ಗಿಫ್ಟು ಯಾವ ರೀತಿ ಜನ್ರೇಟ್ ಆಗುತ್ತೆ ಅಂದರೆ, ಇವತ್ತು ಏನು ಬಿಸ್ನೆಸ್ ಆಗಿರುತ್ತೆ ಅದರ ಮೇಲೆ ಟೆನ್ ಪರ್ಸೆಂಟ್ ಬರ್ಡೇ ಅಚೀವರ್ಸ್ಗೆ ಡಿವಿಡೆಂಡ್ ಶೇರ್ ಸಿಗ್ತದೆ. ಫಾರ್ ಎಕ್ಸಾಂಪಲ್, ಇವತ್ತೇನು ಬಿಸ್ನೆಸ್ ಆಗಿಲ್ಲ ಅಂದರೆ ಓನ್ಲಿ ಟ್ವೆಂಟಿ ರುಪೀಸ್ ಸಿಗುತ್ತೆ, ಬಿಸ್ನೆಸ್ ಆಗಿದ್ರೆ ಜಾಸ್ತಿ ಸಿಗುತ್ತೆ, ಅಷ್ಟೇ ವ್ಯತ್ಯಾಸ ಬರ್ಡೇದು. ಇನ್ನು ಡೈರೆಕ್ಟ್ ರೆಫರಲ್ ಬೋನಸ್ ಇದೆಯಲ್ಲ, ಡೈರೆಕ್ಟ್ ಬೋನಸ್ ಬಂದ್ಬಿಟ್ಟು ನಾವು ಮೊದಲನೇ ಪರ್ಸನ್ನ ಡೈರೆಕ್ಟಾಗಿ ರೆಫರ್ ಮಾಡ್ತೀವಿ, ಫಸ್ಟ್ ಪರ್ಸನ್ನ, ಅವರಿಂದ ನಮಗೆ ನೂರು ರೂಪಾಯಿ ಬೋನಸ್ ಸಿಗುತ್ತೆ. ಜೊತೆಗೆ ನೂರು ರೂಪಾಯಿ ಫಸ್ಟ್ ಲೆವೆಲ್ ಕಮಿಷನ್ ಅಂತ ಕಂಪ್ನಿ ಕೊಡುತ್ತೆ. ಟ್ಯಾಕ್ಸ್ ಎಲ್ಲ ಡಿಡಕ್ಷನ್ ಆಗಿ ನೂರ ಐವತ್ತು ರೂಪಾಯಿ ನಾವು ವಿಡ್ರಾಲ್ ಮಾಡ್ಬೋದು. ವಿಡ್ರಾಲ್ ಬಂದುಬಿಟ್ಟು ಮಲ್ಟಿಪಲ್ ಆಫ್ ಹಂಡ್ರೆಡ್, ನೂರು ಇನ್ನೂರು ಆ ರೀತಿ ವಿಡ್ರಾಲ್ ಆಗ್ತದೆ. ಸೊ ಫಸ್ಟು ಡೈರೆಕ್ಟ್ ರೆಫರಲ್ಗೆ ನೂರು ರೂಪಾಯಿ ಬೋನಸ್ಸು, ನೂರು ರೂಪಾಯಿ ಕಮಿಷನ್ ಸಿಕ್ಕಿರೋದ್ರಿಂದ ಇನ್ನೂರು ರೂಪಾಯಿ ನೀವು ವಿಡ್ರಾಲ್ ಮಾಡಿದ್ರೆ ನೂರೈವತ್ತು ರೂಪಾಯಿ ನೀವು ಡ್ರಾ ಮಾಡಿದ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತದೆ. ಸೊ ನೀವು ಒಂದು ದಿನದಲ್ಲಿ ನೀವು ಎಷ್ಟು ಸಾರಿ ಬೇಕಾದ್ರೂ ಡ್ರಾ ಮಾಡ್ಬೋದು. ಮಿನಿಮಮ್ ಡ್ರಾ ಮಾಡಲಿಕ್ಕೆ ನೂರು ರೂಪಾಯಿ, ಮ್ಯಾಕ್ಸಿಮಮ್ ಅನ್ಲಿಮಿಟೆಡ್ ಡ್ರಾ ಮಾಡ್ಬೋದು.
ಇದು ಬಂದ್ಬಿಟ್ಟು first direct referral. Next direct referral ಇದೆಯಲ್ಲ, ನೀವು ಎಷ್ಟು ಆರು ಡೈರೆಕ್ಟ್ ರೆಫರಲ್ ಮಾಡಿ ಒಂದು ಡೈರೆಕ್ಟ್ ರೆಫರಲ್ಗೆ ನೂರು ರೂಪಾಯಿ ಸಿಗ್ತದೆ, ಟ್ಯಾಕ್ಸ್ ಎಲ್ಲ ಲೆಸ್ಸಾಗಿ ಎಪ್ಪತ್ತೈದು ರೂಪಾಯಿ. ಇದು ಫಸ್ಟ್ ಡೈರೆಕ್ಟ್ ರೆಫರಲ್ಗೆ ಬೋನಸ್ ಆಯಿತು. ಲೆವೆಲ್ ಕಮಿಷನ್ ಫಸ್ಟ್ ಲೆವೆಲ್ಗೆ ನೂರು ರೂಪಾಯಿ. ಅನ್ಲಿಮಿಟೆಡ್ ಡೈರೆಕ್ಟ್ ರೆಫರಲ್, ಹತ್ತು ಜನ ಸೇರಿಸ್ಬೇಕು ಐದು ಜನ ಸೇರಿಸ್ಬೇಕು ಅನ್ನೋ ರೂಲ್ ಇಲ್ಲ, ಎಷ್ಟು ಜನ ಬೇಕಾದ್ರೂ ರೆಫರ್ ಮಾಡ್ಬೋದು. ಅಥವಾ ಒಬ್ಬರನ್ನ ರೆಫರ್ ಮಾಡಿದ್ರೆ ಅವರು ಹತ್ತು ಜನನ ರೆಫರ್ ಮಾಡಿದ್ರೆ ಕೂಡ ನಿಮಗೆ ಕಮಿಷನ್ ಬರ್ತದೆ. ಅದು ಸೆಕೆಂಡ್ ಲೆವೆಲ್, ಎರಡು ಮೂರು ನಾಲ್ಕು ಐದು, ಈ ನಾಲ್ಕು ಲೆವೆಲಲ್ಲಿ ಎರಡರಿಂದ ಐದು ನಾಲ್ಕು ಒಂದು ಮೆಂಬರ್ಗೆ ಒಂದೇ I D generate ಆಗೋದು, ಮಲ್ಟಿಪಲ್ I D generate ಆಗೋದಿಲ್ಲ. ಸೊ ಈ ರೀತಿ ಅನ್ಲಿಮಿಟೆಡ್ ಅರ್ನಿಂಗ್ಸ ನಾವು ಮಾಡ್ಕೋಬೋದು. ಮತ್ತು ಈ ನಾವೇನು ಟೂ ಹಂಡ್ರೆಡ್ ರುಪೀಸ್ ಇಲ್ಲ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು, ಭಾರತ್ ಪೇ ಕ್ಯೂ ಆರ್ ಕೋಡ್ಗೆ ಕಳಿಸ್ಬೇಕು. ನಿಮ್ಮ ಫ್ರೀ ರಿಜಿಸ್ಟ್ರೇಷನ್ I D ಇರುತ್ತಲ್ಲ, ಅಲ್ಲಿ ಹೋಗಿ ಆ್ಯಕ್ಟಿವೇಷನ್ಗೆ ಸ್ಕ್ರೀನ್ಶಾಟ್ ಅಪ್ಲೋಡ್ ಮಾಡಬೇಕು, ಟ್ರಾನ್ಸಾಕ್ಷನ್ ನಂಬರ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಲೀಗಲ್ ಡಾಕ್ಯುಮೆಂಟ್ಸ್ ಎಲ್ಲ ಟೂ ತೌಸಂಡ್ ಟ್ವೆಂಟಿಯಿಂದ ಇದೇ ಕಂಪನಿ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಮೇಂಟೈನ್ ಮಾಡಿರ್ತಾರೆ. ಆಟೋ ಜನ್ರೇಟೆಡ್ ಇನ್ಕಮ್ ಬೇರೆ ಆಟೋ ಪೂಲ್ಗಳಿಗಿಂತ ಬೇರೆ ಕಂಪ್ನಿಗಿಂತ ರೋಜ್ಗಾರ್ ಕರೋದಲ್ಲಿ ಇನ್ನೂ ಸ್ಪೀಡಾಗಿ ವರ್ಕ್ ಆಗುತ್ತೆ. ಆ ರೀತಿ ಟೆಕ್ನಾಲಜಿನ ಇದರಲ್ಲಿ ಯೂಸ್ ಮಾಡಿದ್ದೀವಿ. ಏನು ಯೂಸ್ ಮಾಡಿದ್ದೀವಿ ಮ್ಯಾಕ್ಸ್ ಕ್ಯಾಲ್ಕುಲೇಷನ್ ಅಂದರೆ ಸಿಂಪಲ್, ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಪ್ರಾಡಕ್ಟ್ ಬೈ ಆಯಿತು ಅಂತ ಹೇಳಿದ್ರೆ ಆರು ಯೂನಿಟ್ ಆಗಿ ಆರು ಸೇಲ್ಸ್ ಆಗಿ ಸೇಲ್ಸ್ ಕೌಂಟ್ ತೋರಿಸ್ತೀವಿ. ಇಲ್ಲಿ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಜಾಯ್ನ್ ಆಗಿದ್ದರೆ ಎರಡು ಸೇಲ್ಸ್ ಕೌಂಟ್ನ ತೋರಿಸ್ತೀವಿ. ಅದರಿಂದ ಆಟೋ ಪೂಲ್ ಇಲ್ಲಿ ಮೆಂಬರ್ ಕಡಿಮೆ, ಸೇಲ್ಸ್ ಜಾಸ್ತಿ ಆಗೋದ್ರಿಂದ ಜಲ್ದಿ ಜಲ್ದಿ ಬರುತ್ತೆ. ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿದ್ಮೇಲೆ ಅದು ಇನ್ನೊಂದು ಸ್ವಲ್ಪ ಟೈಮಲ್ಲಿ ಹೇಳ್ತೀನಿ. ಸೊ ಫಸ್ಟು ಆಟೋ ಪೂಲ್ ಕಂಪ್ಲೀಟ್ ಆಗಿರೋದು ಪೂರ್ತಿ ನೀವು ನೋಡ್ಬೋದು. ಈ ಟೋಟಲ್ ಮಾಡಿದ್ರೆ ಆರುನೂರ ಆರು ರೂಪಾಯಿ ಆಗುತ್ತೆ. ಇನ್ನು ವರ್ಷಕ್ಕೆ ಇಪ್ಪತ್ತೆರಡು ಲಕ್ಷಕ್ಕಿಂತ ಅಧಿಕ ದುಡಿಬೋದು. ದಿನ ನೂರಿಂದ ಸಾವಿರ ರೂಪಾಯಿ ಯಾವ ರೀತಿ ದುಡಿಬೋದು ಅಂದರೆ, ಒಂದು ದಿನದಲ್ಲಿ ಒಬ್ಬರನ್ನ ರೆಫರ್ ಮಾಡಿದ್ರೆ ನೂರು ರೂಪಾಯಿ ಅಂತೂ ಇನ್ಕಮ್ ಆಗುತ್ತೆ. ಹತ್ತು ಜನನ ಸೇರಿಸಿದ್ರೆ ಸಾವಿರ ರೂಪಾಯಿ ಆಗುತ್ತೆ. ಹಾಗಂತೇಳಿ ದಿನ ಹತ್ತು ಜನನ ನಾವೇ ಸೇರ್ಸೋಕ್ಕಾಗತ್ತಾ? ಆಗಲ್ಲ. ಸೊ ಟೀಮ್ ಸಪೋರ್ಟ್ ಬೇಕಾಗುತ್ತೆ. ನಾವೇನು ಹತ್ತು ಜನನ ರೆಫರ್ ಮಾಡಿರ್ತೀವಿ, ಆ ಹತ್ತು ಜನ ಹತ್ತು ಜನನ ರೆಫರ್ ಮಾಡೋದ್ರಿಂದ ನೋಡಿ, ಫಸ್ಟ್ ಲೆವೆಲಲ್ಲಿ ನೂರು ರೂಪಾಯಿ, ಸೆಕೆಂಡ್ ಲೆವೆಲ್ ಇಪ್ಪತ್ತು, ತರ್ಡ್ ಲೆವೆಲ್ ಇಪ್ಪತ್ತು, ಫೋರ್ತ್ ಲೆವೆಲ್ ಇಪ್ಪತ್ತು, ಫಿಫ್ತ್ ಲೆವೆಲ್ ಇಪ್ಪತ್ತು ರೂಪಾಯಿ. ಸೊ ಹತ್ತು ಜನ ನಾವು ರೆಫರ್ ಮಾಡಿದ್ದಕ್ಕೆ ನಮಗೆ ತೌಸಂಡ್ ರುಪೀಸ್ ಸಿಕ್ತು. ಹಂಡ್ರೆಡ್ ರುಪೀಸ್ ಬೋನಸ್ ಲೆಸ್ ಮಾಡಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಆ ಹತ್ತು ಜನ ಬಂದವರು ಹತ್ತು ಜನನ ರೆಫರ್ ಮಾಡೋದ್ರಿಂದ ಇಪ್ಪತ್ತು ರೂಪಾಯಿ ಥರ ಎರಡು ಸಾವಿರ ರೂಪಾಯಿ ಆಗುತ್ತೆ. ನೂರು ಜನ ಹತ್ತು ಜನನ ರೆಫರ್ ಮಾಡೋದ್ರಿಂದ ಇಪ್ಪತ್ತು ಸಾವಿರ ಆಗುತ್ತೆ. ಒಂದು ಸಾವಿರ ಜನ ಹತ್ತು ಜನ ರೆಫರ್ ಮಾಡೋದ್ರಿಂದ ಎರಡು ಲಕ್ಷ ಆಗುತ್ತೆ. ಒಂದು ಸಾವಿರ ಜನ ಅಗೇನ್ ರೆಫರ್ ಮಾಡೋದ್ರಿಂದ ಒಂದು ಲಕ್ಷ ಟೀಮ್ ಆದರೆ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ ಇನ್ಕಮ್ ಆಗುತ್ತೆ. ಟೋಟಲ್ ಇನ್ಕಮ್ ಒಂದು ಇಪ್ಪತ್ತೆರಡು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಚಿಲ್ಲರೆ ಆಗ್ತದೆ. ಇಷ್ಟೇ ಆಗಬೇಕು ಅನ್ನೋ ರೂಲ್ ಇಲ್ಲ. ಇದರಲ್ಲಿ ಕಡಿಮೆ ಸೇಲ್ಸ್ ಆಯಿತಾ ಸ್ವಲ್ಪ ಕಡಿಮೆ ಇನ್ಕಮ್ ಬರ್ತದೆ, ಜಾಸ್ತಿ ಸೇಲ್ಸ್ ಆಯಿತಾ ಜಾಸ್ತಿ ಇನ್ಕಮ್ ಬರುತ್ತೆ. ಜೊತೆಗೆ ಇದು ಒಂದು ವರ್ಷದಲ್ಲ ಆದಾಯ, ಪ್ರತಿ ವರ್ಷವೂ ಬರುತ್ತೆ. ನಾವು ಕೆಲಸ ಮಾಡಿದ ಬರೀ one time, but every year ಇನ್ಕಮ್ನ ನಾವು ಅರ್ನ್ ಮಾಡ್ಬೋದು. ಯಾವ ರೀತಿ ಅಂದರೆ ಇದರಲ್ಲಿ ರಿನ್ಯೂವಲ್ ಸಿಸ್ಟಮ್ ಇದೆ. ಯಾಕಂದರೆ ಕಂಪ್ನಿ ಫ್ಯೂಚರ್ನ ಯೋಚನೆ ಮಾಡಿದೆ, ಒಂದು ಗೋಲ್ ಸೆಟ್ ಇದೆ. ಸೊ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ರೋಜ್ಗಾರ್ಗೆ ಜಾಯ್ನ್ ಆಗಿದ್ದೀನಿ, ರೋಜ್ಗಾರ್ ಕರೋಗೆ ಯಾರೂ ರೆಫರ್ ಮಾಡಿಲ್ಲ, ಜಸ್ಟ್ ಬರ್ಡೇ ಗಿಫ್ಟ್ ಬಂದಿದೆ, ಒನ್ ಇಯರ್ ಆಯಿತು, ತ್ರೀ ಸಿಕ್ಸ್ಟಿ ಫೈವ್ ಡೇಸ್.
ನೆಕ್ಸ್ಟ್ ಇಯರ್ಗೆ ನಾನು I D ಬೇಕು ಅಂದರೆ ನಾನು ಮತ್ತೆ ಪ್ರಾಡಕ್ಟ್ ಬೈ ಮಾಡಬೇಕು ಅಥವಾ ರಿನ್ಯೂವಲ್ ಮಾಡಬೇಕು. ನಾನು ರಿನ್ಯೂವಲ್ ಮಾಡಿದಾಗ ನಮ್ಮ ಅಪ್ಲೈನ್ ಲೀಡ್ರಿಗೆ ಇವತ್ತೇನು ಕಮಿಷನ್ ಜನರೇಟ್ ಆಗುತ್ತೋ ಅದೇ ಕಮಿಷನ್ ಅಗೇನ್ ಜನ್ರೇಟ್ ಆಗುತ್ತೆ. ಒಂದು ಸಾವಿರಕ್ಕಿಂತ ಕಡಿಮೆ ನಾನು ಇನ್ಕಮ್ ತೊಗೊಂಡಿದ್ರೆ. ಇನ್ ಕೇಸ್ ನಾನು ಒಂದು ಸಾವಿರಕ್ಕಿಂತ ಹೆಚ್ಚು ಸಂಪಾದನೆ ಮಾಡಿದ್ದೀನಿ ಅಂದರೆ ಇನ್ನೂರು ರೂಪಾಯಿ ರಿನ್ಯೂವಲ್ ಅಮೌಂಟ್ ಅಥವಾ six hundred rupees product purchase ಮಾಡಬೇಕು. ನಾನು ದುಡ್ದಿರೋ ಅಂಥ ಹಣದಲ್ಲಿ ಒಂದು ಲಕ್ಷ ರೂಪಾಯಿ ನಾನು ಏನಾದ್ರು ಅರ್ನಿಂಗ್ ಮಾಡಿದರೆ ನೆಟ್ ಅಮೌಂಟು ಅದರಲ್ಲಿ ಹತ್ತು ಪರ್ಸೆಂಟ್ನ ಕಂಪ್ನಿಗೆ ಪೇ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಮ ಯೂಸರ್ I ಡಿನಲ್ಲಿ ಮೆಂಬರ್ ಪ್ಯಾನಲ್ ಡ್ಯಾಶ್ಬೋರ್ಡಲ್ಲಿ ಕಾಣುತ್ತೆ. ಆಟೋ ಜನ್ರೇಟೆಡ್ ಇನ್ಕಮ್ ಇದಕ್ಕೆ ಆಲ್ರೆಡಿ ಆರುನೂರು ರೂಪಾಯಿ ಬಂದಿದೆ. ಜಸ್ಟ್ ಒಂದು ಕ್ಲಾರಿಫಿಕೇಷನ್ಗೋಸ್ಕರ ತೋರಿಸ್ತಾ ಇದ್ದೀನಿ. ಸೊ ವ್ಯೂ ಮಾಡಿದ್ರೆ ನಮಗೆ ಯಾವ್ಯಾವ ಲೆವೆಲಿಂದ ಎಷ್ಟೆಷ್ಟು ರೂಪಾಯಿ ಬಂದಿದೆ ಗೊತ್ತಾಗುತ್ತೆ. ಫಸ್ಟ್ ಲೆವೆಲ್ ಮೂರು ರೂಪಾಯಿ, ಸೆಕೆಂಡ್ ಲೆವೆಲ್ ಒಂಬತ್ತು, ಆಮೇಲೆ ಇಪ್ಪತ್ತೇಳು, ಆಮೇಲೆ ಎಂಬತ್ತೊಂದು, ಆಮೇಲೆ ಇನ್ನೂರ ನಲ್ವತ್ತ್ಮೂರು ರೂಪಾಯಿ, ಸರಿ ನಾನ್ನೂರ ಎಂಬತ್ತಾರು ರೂಪಾಯಿ ಬಂದಿದೆ. ಸೊ ಇದ್ರ ಜೊತೆಗೆ ಸುಮಾರು ಜನ ಆಲ್ರೆಡಿ ಜಾಸ್ತಿ ಡೈರೆಕ್ಟ್ ರೆಫರ್ ಮಾಡಿರೋರು ಇದ್ದಾರೆ. ಮೊದಲನೆಯದಾಗಿ ಫಸ್ಟ್ ಪರ್ಸನ್ ಬಂದು, ಫಸ್ಟ್ ಅಂತೇನಿಲ್ಲ, ಕೆಲವರು ನಮಗೆ ನೆನಪಿರೋರದ್ದು ಹೇಳ್ತಾ ಇದ್ದೀವಿ, ಎಲ್ಲರದನ್ನು ಹೇಳಲಿಕ್ಕಾಗಲ್ಲ ವೀಡಿಯೋದಲ್ಲಿ. ಪುಲ್ಕೇಶಿ ಅವರು ಆಲ್ರೆಡಿ ನೋಡಿ ಒಂಬೈನೂರು ರೂಪಾಯಿ ಡೈರೆಕ್ಟ್ ರೆಫರ್ ಕಮಿಷನ್ ಆಗಿದೆ. ಟೋಟಲ್ ಟೀಮ್ ಕಮಿಷನ್ ಎಲ್ಲ ಸೇರಿ ತೌಸಂಡ್ ಫಿಫ್ಟಿ ರುಪೀಸ್ ತೊಗೊಂಡಿದ್ದಾರೆ. ಅದರಲ್ಲಿ ತೌಸಂಡ್ ರುಪೀಸ್ ಅಕೌಂಟ್ಗೂ ಕೂಡ ಡ್ರಾ ಮಾಡ್ಕೊಂಡಿದ್ದಾರೆ. ಎಂಟು ಡೈರೆಕ್ಟ್ ರೆಫರ್ ಮಾಡಿದ್ದಾರೆ. ಸೊ ಇಲ್ಲಿ ನಿಮಗೆ ಮೆನುನಲ್ಲಿ ನೋಡ್ಬೋದು, profile, downline, income details, transaction details, wallet. Wallet ಹೋದರೆ ನೀವು ವಿಡ್ರಾಲ್ ಮಾಡ್ಬೋದು. ಬರ್ತ್ಡೇ ಅಚೀವರ್ಸ್ ಯಾರ್ಯಾರಿಗೆ ಎಷ್ಟೆಷ್ಟು ಬಂದಿದೆ ಕಂಪ್ನಿ ಓಪನ್ ಆದಾಗಿಂದ ಅದನ್ನು ನೋಡ್ಬೋದು. ಇಲ್ಲೇ ನಿಮಗೆ ಆಟೋ ಜನ್ರೇಟೆಡ್ ಅಚೀವರ್ಸು ಕೂಡ ಶಾರ್ಟ್ಲಿ ಶೋ ಆಗ್ತದೆ. ಅದಾದ ನಂತರ ಜಗದೀಶ್ ಅನ್ನೋರು ಹತ್ತು ಡೈರೆಕ್ಟ್ ರೆಫರ್ ಮಾಡಿದ್ದಾರೆ, ಮೂರು ಸಾವಿರದ ಆರು ರೂಪಾಯಿ ಆಲ್ರೆಡಿ ಇನ್ಕಮ್ ಅರ್ನಿಂಗ್ ಮಾಡಿದ್ದಾರೆ. ಅದಾದ ನಂತರ ಜಗದೀಶ್ ಅವರು ಹತ್ತು ಡೈರೆಕ್ಟ್ ರೆಫರ್ ಮಾಡಿದಾರಲ್ಲ, ಹತ್ತು ಡೈರೆಕ್ಟ್ ರೆಫರ್ ಮಾಡಿರೋದಕ್ಕೆ ಹತ್ತು ಸರಿ ಆಟೋ ಪೂಲ್ ಇನ್ಕಮ್ ಬರ್ತದೆ. ಬರೀ ಒಬ್ಬರನ್ನ ರೆಫರ್ ಮಾಡಿದ್ರಿಂದ ಒಂದು ಸರಿ ಆರುನೂರ ಆರು ರೂಪಾಯಿ ಬಂತು. ಈ ರೀತಿ ಹತ್ತು ಡೈರೆಕ್ಟ್ ರೆಫರ್ ಮಾಡಿದ್ರೆ ಹತ್ತು ಸರಿ ಆರುನೂರ ಆರು ರೂಪಾಯಿ ಬರುತ್ತೆ. ಬಟ್ ಇದು ಬರೋದು ಕನ್ಫರ್ಮ್, ಬಟ್ ಸಮಯ ನಿಗದಿ ಇರಲ್ಲ. ಅಂದರೆ ಆರು ತಿಂಗಳಿಗೆ ಬರುತ್ತೆ, ಮೂರು ತಿಂಗಳಿಗೆ ಬರುತ್ತೆ, ಒಂದು ವರ್ಷಕ್ಕೆ ಬಂದೇ ಬರುತ್ತೆ. ಈ ರೀತಿ ರಾಂಗ್ ಕಮಿಟ್ಮೆಂಟ್ ದಯವಿಟ್ಟು ಯಾರಿಗೂ ಮಾಡೋಕ್ಕೆ ಹೋಗ್ಬೇಡಿ, ಓಕೆ. ಅದಾದ ನಂತರ ಭೀಮಣ್ಣವರು ಇನ್ಕಮ್ ತ ಒಳ್ಳೆ ಜನ್ರೇಟ್ ಆಗಿದೆ. ರಾಘವೇಂದ್ರ ಅವರು ಕೂಡ ಒಂದು ಹದಿನೇಳು ಜನ ಡೈರೆಕ್ಟ್ ರೆಫರ್ ಮಾಡಿದ್ದಾರೆ, ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಅಕೌಂಟಿಗೆ ಡ್ರಾ ಮಾಡ್ಕೊಂಡಿದ್ದಾರೆ. ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಟೋಟಲ್ ಅರ್ನಿಂಗ್ಸ್ ಇದೆ. ಟೂ ಹಂಡ್ರೆಡ್ ರುಪೀಸ್ ಇಲ್ಲಿ one twenty rupees wallet balance show ಆಗ್ತದೆ ನೋಡಿ. ಅದಾಯಿತಾ. ಇದಾದ ನಂತರ ಟಾಪಾಗಿ ಜಾಸ್ತಿ ಜನನ ರೆಫರ್ ಮಾಡಿರೋರು ನಾಲ್ಕೈದು ಜನದ ಹೆಸರು ಹೇಳ್ತಾ ಇದ್ದೀನಿ ಅಷ್ಟೇ. ಹನ್ನೆರಡು ಜನ ಡೈರೆಕ್ಟ್ ರೆಫರ್ ಮಾಡಿದರೆ ಪುಟ್ಟಸ್ವಾಮಿ ಅವರು ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ತೊಗೊಂಡಿದ್ದಾರೆ. ಇವ್ರ ಬಗ್ಗೆ ಹೇಳಲೇಬೇಕು, ರೋಜ್ಗಾರಲ್ಲಿ ಫಾಸ್ಟೆಸ್ಟ್ ಇನ್ಕಮ್ ಅಚೀವರು, ಸ್ಪೀಡಾಗಿ ವರ್ಕ್ ಮಾಡಿರೋದು ಶುರುನಲ್ಲಿ ಮಂಜುಳಾ ಅನ್ನೋರು, ಮಂಜುಳಾ ಮೇಡಮ್ ಮೂವತ್ತೈದು ಜನನ ಡೈರೆಕ್ಟ್ ರೆಫರ್ ಮಾಡಿದ್ದಾರೆ. ಮೂರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಆಲ್ರೆಡಿ ಅವ್ರ ಅಕೌಂಟು ಕೂಡ ಬಂದಿದೆ. ಶಾರ್ಟ್ಲಿ ಇನ್ನೇನು ಆಟೋ ಜನ್ರೇಟ್ ಇನ್ಕಮ್ ಕೂಡ ಇವ್ರಿಗೆ ಸುಮಾರು I ಡಿಗಳಿಗೆ ಜನರೇಟ್ ಆಗುತ್ತೆ. ಯಾಕಂದರೆ ಮೂವತ್ತೈದು I D ಇದೆ.
ಸೊ ಈ ರೀತಿ ಸಿಂಪಲ್ ಪ್ಲ್ಯಾನ್ ಇದೆ ನೋಡಿ. ಸದಾನಂದ ಶೆಟ್ಟಿಗಾರ್ ಅವ್ರದ್ದು, ಇವರು ಸುಮಾರು ಒಂದು ಇಪ್ಪತ್ತೆಂಟು ಏನೋ ಡೈರೆಕ್ಟರ್ ಫುಲ್ ಮಾಡಿದ್ದಾರೆ. ನಾಲ್ಕನೇ ಲೆವೆಲ್ ಕಂಪ್ಲೀಟ್ ಆಗಿದೆ, ಇನ್ಕಮು ಕೂಡ ಜನ್ರೇಟ್ ಆಗಿದೆ. ಸೊ ಈ ರೀತಿ ಇದೆ ಪ್ಲ್ಯಾನ್ನ ನೀಟಾಗಿ ಅರ್ಥ ಮಾಡಿಕೊಂಡು ರೋಜ್ಗಾರ್ ಕರೋನ ಹಿಂದೆ ಶುರು ಮಾಡಿರಿ. ಮಿನಿಮಮ್ ಪರ್ ಡೇ ನೂರು ರೂಪಾಯಿಂದ ಮ್ಯಾಕ್ಸಿಮಮ್ ಎಷ್ಟು ಬೇಕೋ ಅಷ್ಟನ್ನ ಇನ್ಕಮ್ನ ಅರ್ನ್ ಮಾಡ್ಬೋದು. ಇವತ್ತು ಕೆಲಸ ಮಾಡಿದ ದುಡ್ಡು ಇವತ್ತೇ ವಿಡ್ರಾಲ್ ಕೊಡಿ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. PhonePe, Google Pay, bank account, Paytm ಯಾವ್ದಕ್ಕಾದ್ರೂ. ಯಾವಾಗ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಯಿತೋ ಅದಾದ ನಂತರ ಮತ್ತೆ ಕೆಲಸ ಶುರು ಮಾಡಿರಿ. ಓಕೆ, thank you, ಧನ್ಯವಾದಗಳು, ಜೈ ರೋಜ್ಗಾರ್. ಹಾಂ, ಜೊತೆಗೆ ನಾವು ಕಳ್ಸೋಂಥ ಪ್ರತಿಯೊಂದು ವೀಡಿಯೋ ಆಡಿಯೋಗಳನ್ನ ಸಂಪೂರ್ಣವಾಗಿ ಫಸ್ಟು ನೀವುಗಳು ನೋಡಿ, ನಿಮ್ಮ ಟೀಮ್ಗಳಿಗೆ ಶೇರ್ ಮಾಡಿ, ಮತ್ತು ಯಾರ್ಯಾರು ಹೊಸ ಜನಕ್ಕೆ ನೀವು ರೆಫರ್ ಮಾಡಬೇಕು ಅಂತಿದ್ರೆ ಅವ್ರಿಗೆ ಶೇರ್ ಮಾಡಿರಿ. ಜೊತೆಗೆ ಯೂಟ್ಯೂಬಲ್ಲಿ you Rojgar life traders ಅಂತ ಹೊಡೆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬರುತ್ತೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಯಾವುದೇ ಒಂದು ಅಪ್ಡೇಟಲ್ಲಿ ಹಾಕಿದ್ರೆ ನಿಮಗೆಲ್ಲರಿಗೂ ಜಲ್ದಿ ಮಾಹಿತಿ ಸಿಗ್ತದೆ. ಜೊತೆಗೆ ಕಂಪ್ನಿ ಕಡೆಯಿಂದ ಯಾರ್ಯಾರು ಕಂಪ್ನಿಗೆ ಈಗ ಟಚಲ್ಲಿದ್ದೀರಾ ಅವ್ರಿಗೆ ನಾವು ರೆಗ್ಯುಲರಾಗಿ ಪೇಮೆಂಟ್ ಪ್ರೂಫ್ಸು, ಕೆಲವು ಅಪ್ಡೇಟ್ಸ್ ಎಲ್ಲ ಕಳಿಸ್ತಾ ಇರ್ತೀವಿ. ನೀವು ನಾವೇನು ಕಳಿಸಿದೀವಿ ಅದನ್ನು ನಿಮ್ಮ ಟೀಮ್ ಮೆಂಬರ್ಸ್ಗಳಿಗೆ ಕಳಿಸಬೇಕು ಮತ್ತು ಅವ್ರಿಗೆ ಕ್ಲಿಯರ್ ಕಟ್ಟಾಗಿ ತಿಳಿಸ್ಬೇಕು, ಈ ರೀತಿ ಬಿಸ್ನೆಸ್ ಇದೆ, ಈ ರೀತಿ ಇದೆ, ವಿಡ್ರಾಲ್ ಮಾಡೋದು ಯಾವ ರೀತಿ, I D login ಮಾಡೋದು ಯಾವ ರೀತಿ, ಆ್ಯಕ್ಟಿವೇಷನ್ ಮಾಡೋದು ಯಾವ ರೀತಿ, ಇದೆಲ್ಲ ತಿಳಿಸ್ಕೊಟ್ಟಾಗ ಅವರು ನಿಮ್ಮ ಮೇಲೆ ಡಿಪೆಂಡ್ ಆಗೋಲ್ಲ. ಸೊ ನೀವೂ ಫಸ್ಟ್ ಕಲಿತ್ರೆ ನೀವೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಿರಲ್ಲ. ಸೊ ಆ ಕಲಿಕೆಗೋಸ್ಕರ, ಲರ್ನಿಂಗ್ಗೋಸ್ಕರ ನಾವು ಈ ವಿಡಿಯೋಗಳೆಲ್ಲ ಕಂಪ್ಲೀಟಾಗಿ ನೋಡಬೇಕಾಗ್ತದೆ, ಜೊತೆಗೆ ತಿಳಿಸ್ಬೇಕಾಗತ್ತೆ ನಮ್ಮ ಸ್ನೇಹಿತರಿಗೆ. ಓಕೆ, thank you, Jai Rozgar.